Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಬಹಳ ಶಕ್ತಿದಾಯಕವಾದ ವಾರಾಹಿ ದೇವಿಯ ಒಂದು ಮೂಲ ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ವಾರಾಹಿ ದೇವಿಯ ಮಂತ್ರಗಳು ಎಷ್ಟೋ ಲಕ್ಷಾಂತರ ಜನಕ್ಕೆ ಈ ಮಂತ್ರಗಳಿಂದ ತುಂಬ ಸಹಾಯ ಆಗಿದೆ. ಎಷ್ಟೋ ಕಷ್ಟಗಳ ಪರಿಸ್ಥಿತಿಯಲ್ಲಿ ನಿಂತ ಜಾಗದಲ್ಲೇ ಸುಮಾರು ಜನಕ್ಕೆ ನಾವು ಔಟ್ಸೈಡ್ ಹೋಗಿದ್ವಿ, ಇದ್ದಕ್ಕಿದ್ದಂಗೆ ಪ್ರಾಬ್ಲಮ್ಸ್ ಬಂದುಬಿಡ್ತು. ಆಗೆಲ್ಲ ನಾವು ಈ ಮಂತ್ರಗಳನ್ನು ಜಪ ಮಾಡಿದ್ವಿ. ತುಂಬ ಆಶ್ಚರ್ಯ ಅನ್ನುವ ಹಾಗೆ ನಮಗೆ ಆ ಕಷ್ಟದಿಂದ ನಾವು ಪಾರಾದ್ವಿ ಅಂತ ಸುಮಾರು ಜನ ಹೇಳ್ತಾರೆ. ಈಗ ಈ ಒಂದು ಮಂತ್ರ ಬಂದು ಸ್ನೇಹಿತರೆ, ನಮಗೆ ಅಷ್ಟಮಿಯ ದಿನ ದೇವಸ್ಥಾನದಲ್ಲಿ ಅರ್ಚಕರು ಈ ಮಂತ್ರದ ಬಗ್ಗೆ ತಿಳಿಸ್ಕೊಟ್ಟಿರುವ ವಿಚಾರವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಮಂತ್ರವನ್ನು ನಾವು ರಾತ್ರಿ ಮಲಗುವಾಗ ಹೇಳ್ಕೊಂಡು ಮಲ್ಕೊಂಡ್ರೆ ಪ್ರತಿನಿತ್ಯ ನಮಗೆ ಬೆಳಗಾಗುವಷ್ಟರಲ್ಲಿ ಒಂದು ಶುಭ ಸುದ್ದಿಯನ್ನು ಆ ತಾಯಿ ಕೊಡ್ತಾಳೆ ಅಂತ ನಂಬಿಕೆ. ಅದರಿಂದ ಈ ಮಂತ್ರವನ್ನು ನೀವು ಹೇಳ್ಕೊಳ್ಳಿ ಅಂತ ಕೂಡ ತಿಳಿಸಿದರು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಬೇಕು, ಎಲ್ರಿಗೂ ಕೂಡ ಕಷ್ಟ ಇರುತ್ತೆ. ಸುಮಾರು ಜನ ಸ್ನೇಹಿತರೆ ಈಗ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಗೊತ್ತಿರಲ್ಲ. ಹಣದ ವಿಷಯದಲ್ಲಿ ಕೊಟ್ಟುಬಿಟ್ಟಿರ್ತೀರ, ಅವರು ಏನೇ ಮಾಡಿದ್ರೂ ಕೊಡಲ್ಲ. ಫೋನ್ ಮಾಡಿದ್ರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ. ಇನ್ನು ನಮಗೆ ಏನಾದರೂ ಅವರು ಡೈರೆಕ್ಟಾಗಿ ಸಿಕ್ಕಿದ್ರು ಮಾತಾಡಿಸೋದಿಲ್ಲ, ಅವ್ರ ಮನೆಗೆ ಹೋದರೆ ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ. ಆಗ ದುಡ್ಡು ಯಾವ ಥರ ಬರಬೇಕು? ದಯವಿಟ್ಟು ಅದಕ್ಕೆ ನೋಡಿ ನೀವು ಮೊದಲು ಯಾವ ರೀತಿ ಯಾವ ಕಷ್ಟಕ್ಕೆ ಯಾರಿಗೆ ಹೆಂಗೆ ಕೊಡಬೇಕು ಅನ್ನೋದೆಲ್ಲನೂ ಸ್ವಲ್ಪ ತಿಳ್ಕೊಂಡು ಆಮೇಲೆ ಜಾಗೃತೆಯಿಂದ ನೀವು ಈ ಹಣಕಾಸಿನ ವಿಚಾರದಲ್ಲಿ ನಾವು ಎಷ್ಟು ಜಾಗ್ರತೆ ವಹಿಸಿದ್ರೂ ನಿಜವಾಗ್ಲೂ ಕಡಿಮೆ ಅನಿಸುತ್ತೆ. ಯಾಕಂದರೆ ಆಗ ನಮ್ಗೆ ಅನಿಸಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ನಾವೇ ದಿಕ್ಕು ನಾವೇ ದೇವರು ಅನ್ನೋ ಥರ ಮಾತಾಡ್ತಾರೆ. ಆದರೆ ಕೊಟ್ಟ ಮೇಲೆ ಅವ್ರ ಮನೆ ಹತ್ರ ನಾವು ಭಿಕ್ಷುಕರಾಗಿ ಓಡಾಡಬೇಕಾಗುತ್ತೆ. ಆ ರೀತಿ ಸನ್ನಿವೇಶಗಳು ಎಷ್ಟೋ ಜನ ತಂದಿಟ್ಕೊಂಡಿರ್ತಾರೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಏನು ನಿಯಮ ಇಲ್ಲದೆ ಅನ್ನುವ ಈ ಮಂತ್ರ ಅದ್ಭುತವಾಗಿದೆ, ನನ್ನ ಕೆಲಸಗಳು ಎಲ್ಲ ಆಗಿವೆ, ಧನ್ಯವಾದಗಳು ಮೇಡಮ್, ಧನ್ಯವಾದಗಳು ಅಂತ ತಿಳಿಸಿದ್ದಾರೆ. ತುಂಬ ಖುಷಿಯಾಯಿತು. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಮೇಡಮ್ ಅಂತ ನಾನು ಕೂಡ ಆಶಿಸ್ತೀನಿ. ಎಲ್ರಿಗೂ ಸುಮಾರು ಜನ ಸ್ನೇಹಿತರೆ ಈಗ ಹಣ ಇವ್ರಿಗೆ ಕೊಟ್ಬಿಟ್ಟಿದ್ದೀವಿ, ಅವ್ರಿಗೆ ಕೊಟ್ಬಿಟ್ಟಿದ್ದೀವಿ, ಅಥವಾ ನಾವು ಸಾಲ ಮಾಡ್ಕೊಂಡಿದ್ದೀವಿ, ಈ ರೀತಿಯೇ ಹೇಳ್ತಾ ಇರ್ತಾರೆ. ಕೊಟ್ಟ ಮೇಲೆ ನಿಜವಾಗ್ಲೂ ಅದು ವಾಪಸ್ ಬರೋದು ಬಹಳ ಕಷ್ಟ ಇರುತ್ತೆ. ಆದರೆ ನೀವು ಒಂದು ನಂಬಿಕೆಯಿಂದ ತಾಯಿಯ ಈ ಮಂತ್ರಗಳನ್ನು ಜಪ ಮಾಡೋದ್ರಿಂದ. ಏಕೆಂದರೆ ಅದು ನಿಮಗೆ ಅನ್ಯಾಯ ಆಗಿರುತ್ತೆ. ಅನ್ಯಾಯ ಮಾಡಿರೋರಿಗೆ ಬುದ್ಧಿ ಆ ತಾಯಿ ಕಲಿಸೇ ಕಲಿಸ್ತಾಳೆ. ಎಷ್ಟೋ ಜನಕ್ಕೆ ಎಷ್ಟೋ ದುರ್ಬುದ್ಧಿಗಳು ಇರುತ್ತೆ ಸ್ನೇಹಿತರೆ, ಅವ್ರನ್ನೆಲ್ಲ ತಿದ್ದಿ ತೀಡಿ ಸದ್ಗುಣ ಆ ತಾಯಿ ನೀಡುವಷ್ಟು ಶಕ್ತಿ ಇದೆ ಈ ಮಂತ್ರಗಳಿಗೆ. ಆದರೆ ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟೋ ಜನ ದಾರಿ ತಪ್ಪಿಟ್ಟಿದ್ರು, ಏನು ಹೇಳಿದ್ರೂ ಅವ್ರು ಅರ್ಥ ಮಾಡ್ಕೊಳಲ್ಲ. ಮನಸ್ಸಲ್ಲಿ ಹಾಗೂ ಮನೆಯಲ್ಲೂ ಕೂಡ ತುಂಬ ಕಷ್ಟ ಕೊಡ್ತಾರೆ, ಅರ್ಥ ಮಾಡ್ಕೊಳ್ದೆ ತುಂಬ ಕೆಟ್ಟದಾಗಿ ನಡ್ಕೊಳ್ತಾರೆ ಅಂತ ಸುಮಾರು ಜನ ಹೆಣ್ಮಕ್ಳು ಕೂಡ ಹೇಳ್ತಾ ಇರ್ತಾರೆ ಅವರ ಕಮೆಂಟ್ ಮುಖಾಂತರ. ಆಗ ತುಂಬ ಕಷ್ಟ ಆಗುತ್ತೆ ಅವ್ರಿಗೆಲ್ಲ ಯಾವ ರೀತಿ ಬುದ್ಧಿ ಬರಬೇಕು ಗೊತ್ತಿಲ್ಲ. ಅದಕ್ಕೆ ನಾವು ಏನೇ ಒಂದು ನಮ್ಮ ಜೀವನದಲ್ಲಿ ಕೊರತೆ ಆಗಿದ್ದರೆ ಸ್ನೇಹಿತರೆ, ನಿಮಗೆ ಹಣದ ಸಮಸ್ಯೆ ಇರಬಹುದು ಅಥವಾ ಆರೋಗ್ಯ ಸಮಸ್ಯೆ ಇರಬಹುದು, ಮನೆಯಲ್ಲೇ ಇರುವ ಸದಸ್ಯರು ಈ ಗಂಡ ಹೆಂಡ್ತಿ ಆಗಿರಬಹುದು, ಗಂಡ ಹೆಂಡ್ತಿಗೆ ಕಾಟ ಕೊಡೋದು ಅಥವಾ ಇನ್ನೇನೋ ಕೆಟ್ಟದಾಗಿ ನಡ್ಕೊಳ್ಳೋದು, ಈ ರೀತಿ ಎಲ್ಲ ಇದ್ದರೂ ಕೂಡ ತಪ್ಪದೆ ನಂಬಿಕೆಯಿಂದ ಈ ಮಂತ್ರ ಜಪ ಮಾಡಿ. ಓಂ ಐಂ ಗ್ಲೌಂ ಆಜ್ಗದಾರಿಣ್ಯೇ ನಮಃ. ಈ ಮಂತ್ರಕ್ಕೆ ಬಹಳ ಶಕ್ತಿ ಇರೋದ್ರಿಂದ ರಾತ್ರಿ ನೀವು ಮಲಗುವ ಮುಂಚೆ ಹನ್ನೊಂದು ಬಾರಿ ಪಠಣೆ ಮಾಡಿ. ಅದಕ್ಕೂ ಮೇಲೆ ಮಾಡ್ತೀವಿ ಅಂದರೆ ಮಾಡಬಹುದು. ರಾತ್ರಿ ಹೇಳಿ ಬೆಳಗಾಗುವಷ್ಟರಲ್ಲೇ, ಅಂದರೆ ರಾತ್ರಿ ಮಲಗಿ ಬೆಳಗಾಗುವಷ್ಟರಲ್ಲಿ ನಮಗೆ ಒಂದು ಎಷ್ಟೋ ದುಃಖ ಪಡ್ತಾ ಇರುವವರಿಗೆ ಸಮಾಧಾನ ಸಹ ತಾಯಿಯಿಂದ ಸಿಗುತ್ತೆ. ನಮಗೆಷ್ಟೋ ಉತ್ತರಗಳು ಸಿಗದೆ ಯಾವಾಗಲೂ ಏನೋ ಸುಮ್ಮನೆ ಕಾಟಾಚಾರದ ಜೀವನ ನಡೆಸ್ತಾ ಇದ್ದೀವಿ ಅನ್ನೋರಿಗೂ ಕೂಡ ತುಂಬ ಚೆನ್ನಾಗಿ ಒಂದು ಉತ್ತಮವಾದ ಜೀವನ ನಡೆಸೋದಕ್ಕೆ ದಾರಿ ತೋರಿಸ್ತಾಳೆ. ಇದನ್ನೆಲ್ಲನೂ ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ತಪ್ಪದೆ ನೀವು ಕೂಡ ರಾತ್ರಿ ಮಲಗುವಾಗ, ಏಕೆಂದರೆ ನಾವು ರಾತ್ರಿ ಮಲಗುವಾಗ ಸಕಾರಾತ್ಮಕ ಯೋಚನೆಗಳನ್ನ ಯಾರು ಮಾಡಿ ಮಲಗ್ತಾರೋ ಅವ್ರಿಗೆ ತಪ್ಪದೆ ಆ ತಾಯಿ ಕಡೆಯಿಂದ ತುಂಬ ಒಳ್ಳೆಯ ಒಂದು ವಿಚಾರಗಳು, ಏನೇ ಕಾರ್ಯಗಳು ನಿಂತೋಗಿದ್ರು ಕೂಡ ಅದನ್ನೆಲ್ಲ ನಡೆಸ್ಕೊಳ್ಳೋ ಹೋಗೋದಕ್ಕೆ ನಮಗೆ ಆ ತಾಯಿನೇ ದಾರಿ ತೋರಿಸ್ತಾಳೆ. ನಂಬಿಕೆಯಿಂದ ನೀವು ಕೂಡ ಈ ಮಂತ್ರವನ್ನು ಪಠಣೆ ಮಾಡಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.